ಕಾಂಗ್ರೆಸ್ ಮನೆಯ ಅಧಿಕಾರದ ಹಸ್ತಾಂತರದ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ಮುಂದುವರಿದ ಅಧ್ಯಾಯ ಅನ್ನುವ ಹಾಗೆ ನಿರಂತರವಾಗಿ ಮುಂದೂಡ್ತಾ ಇದೆ. ಕುರ್ಚಿ ಸಂಘರ್ಷ ನಿರಂತರವಾಗಿ ಕಾಯ್ದುಕೊಳ್ತಾ ಇದೆ. ಅದನ್ನ ಚಾಲ್ತಿಯಲ್ಲಿ ಇಡುವಂತಹ ಪ್ರಯತ್ನವನ್ನ ಹೈಕಮಾಂಡ್ ಕೂಡ ಮಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಈ ನಾಯಕತ್ವ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಈಗ ಸಿಟ್ಟನ್ನು ವ್ಯಕ್ತಪಡಿಸಿದ್ದಾರೆ. ಪದೇ ಪದೇ ನನ್ಗೆ ಈ ಪ್ರಶ್ನೆಯನ್ನು ಕೇಳಬೇಡ್ರಿ ಸ್ವಾಮಿ ಅನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯನವರು ನಿನ್ನೆ ಏನ್ ಹೇಳಿದ್ರೋ ಅದನ್ನ ಮತ್ತೆ ಪುನರುಚ್ಚರಿಸಿದ್ದಾರೆ. ಹಾವೇರಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರೋದು, ಹೈಕಮಾಂಡ್ ಹೇಳಿದಂತೆ ನಡೆದುಕೊಳ್ತಾ ಇದ್ದೇನೆ, ವರಿಷ್ಠರು ಏನ್ ಹೇಳ್ತಾರೋ ಅದರಂತೆ ನೋಡ್ಕೊಳ್ತೀನಿ, ನಡೆದುಕೊಳ್ತೀನಿ ಅನ್ನೋದಾಗಿ ಸಿದ್ದರಾಮಯ್ಯ ಈಗ ಹೇಳಿದ್ದಾರೆ. ಪದೇ ಪದೇ ಇವತ್ತು ವರದಿಗಾರರು ಕೇಳಿರುವಂತಹ ಸಂದರ್ಭದಲ್ಲಿ ಪದೇ ಪದೇ ನನ್ಗೆ ಈ ರೀತಿಯಾಗಿ ಪ್ರಶ್ನೆ ಮಾಡಬೇಡಿ ನೀವು, ನಾನು ಒಂದ್ಸಲ ಹೇಳಿದ್ದೀನಿ ತಾನೇ ನಿಮ್ಗೆ, ಹೈಕಮಾಂಡ್ ಏನ್ ಹೇಳುತ್ತೋ ಅದರಂತೆ ನಾವು ನಡ್ಕೊಳ್ತೀವಿ ಅನ್ನೋದನ್ನ ನಾನು ಹೇಳಿದ್ದೀನಿ, DKಶಿ ಅವರು ಕೂಡ ಹೇಳಿದ್ದಾರೆ. ಅಷ್ಟಾದ ಮಾತ್ರಕ್ಕೆ ನೀವು ಮತ್ತೆ ಪದೇ ಪದೇ ಆ ಪ್ರಶ್ನೆಯನ್ನ ಮಾಡಬೇಡಿ, ಹೈಕಮಾಂಡ್ ಏನ್ ನಿರ್ಧಾರ ಮಾಡುತ್ತೋ ಅದರಂತೆ ನಾವು ನಡೆದುಕೊಳ್ತೀವಿ ಅನ್ನೋದಾಗಿ ಸಿದ್ದರಾಮಯ್ಯನವರು ತಮ್ಮ ಸ್ಟ್ಯಾಂಡರ್ಡ್ ಒಂದು ಹೇಳಿಕೆಯನ್ನ ಪುನರುಚ್ಚರಿಸಿದ್ದಾರೆ. ಹಾವೇರಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಸಂದರ್ಭದಲ್ಲಿ ಮಾಧ್ಯಮದ ವರದಿಗಾರರು ಅವರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡಿದರು. ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ವರದಿಗಾರರಿಗೆ ಸಿಟ್ಟಾಗುವಂತಹ ಪ್ರಯತ್ನ ಮಾಡಿದ್ರು. ಒಂದಿಷ್ಟು ಸ್ಪಷ್ಟನೆ ನೀಡುವಂತಹ ಪ್ರಯತ್ನ ಮಾಡಬೇಕು ಕಾಂಗ್ರೆಸ್ನವರು ಅಂತ. ಒಂದೇ ಸಿದ್ದರಾಮಯ್ಯನವರು ಹೇಳಬೇಕು ಅಥವಾ DKಶಿ ಅವರು ಹೇಳಬೇಕು, ಇಲ್ಲ ಹೈಕಮಾಂಡ್ ಇದಕ್ಕೊಂದು ಸ್ಪಷ್ಟವಾದಂತಹ ಅಂತಿಮ ಚುಕ್ಕಿಯನ್ನು ಇಡುವಂತಹ ಪ್ರಯತ್ನವನ್ನ ಮಾಡಬೇಕು. ಯಾರು ಮುಖ್ಯಮಂತ್ರಿಗಳು, ಇಲ್ಲಿ ಡಬಲ್ ಇಂಜಿನ್ ಅನ್ನುವ ಹಾಗೆ ಆಗಿದೆ ಅಂತ, ಎರಡು ಪವರ್ ಹೌಸ್ ಇದೆ ಅಂತ, ಸಿದ್ದರಾಮಯ್ಯನವರು ಒಂದ್ ಕಡೆ, DKಶಿ ಅವರು ಒಂದ್ ಕಡೆ, ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಯಾರ ಮಾತನ್ನು ಕೇಳಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಧಿಕಾರಿಗಳಿದ್ದಾರೆ. ಸಿದ್ದರಾಮಯ್ಯನವರು ಹೇಳಿದ್ದನ್ನು ಕೇಳಬೇಕಾ, DKಶಿ ಅವರನ್ನು ಹೇಳಿದ್ದನ್ನು ಕೇಳಬೇಕಾ ಅನ್ನೋದೇ ಈಗ ಒಂದು ಸಂಶಯ, ಗೊಂದಲ, ಪ್ರಶ್ನೆ ಆಗ್ಬಿಟ್ಟಿದೆ. ವರದಿಗಾರರು ಇವತ್ತು ಹಾವೇರಿಯಲ್ಲಿ ಕೇಳಿರುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಸಿಟ್ಟಾಗಿದ್ದಾರೆ ಸಿದ್ದರಾಮಯ್ಯನವರು. ಏನ್ ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಲೀಡರ್ಶಿಪ್ ವಿಚಾರವಾಗಿ ಸಾಕಷ್ಟು ಹೇಳಿಕೆಗಳು ಕೇಳಿ ಬರ್ತಾನೆ ಇದೆ ಮೊದಲಿಂದನೂ ಸರ್.
ನಾನು ಹೈಕಮಾಂಡ್ ಅವ್ರು ಏನ್ ಹೇಳ್ತೀನಿ ಅಂತ ಹೇಳಿದ್ದೀನಿ, ಪುನಃ ಕೇಳಬೇಡಿ ಅಂತ ಹೇಳಿದ್ದೀನಿ. ನೀವು ಪುನಃ ಪುನಃ ಅದನ್ನೇ ಯಾಕೆ ಕೇಳ್ತೀರಿ?
ಇಲ್ಲ ಸರ್, ಮಾಧ್ಯಮಗಳಿಗೆ
ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಹಂಗೆ ಕೇಳ್ಬೇಕು. ನಮ್ಮ ಪಾರ್ಟಿಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಲೀಡರ್ಗಳು ಇರ್ತಾರೆ.
ಡಿ.ಕೆ. ಸುರೇಶ್ ಅವರು
ಕತೆ ಆಯ್ತು.
15 ದಿನ ಆಗಿದ್ ಮತ್ತೆ ಕೇಳ್ತೀರಲ್ಲ.
ಕೊಟ್ಟ ಮಾತ್ನಂಗ್ ನಡ್ಕೊಳ್ರಿ ಅಂತ ಅವ್ರಂತಾರೆ.
ಅವಕ್ಕೆಲ್ಲ ಉತ್ತರ ಕೊಡಲ್ರಿ ನಾನು.
15 ದಿನ ಏನೋ ಮತ್ತೆ ಹೇಳಿ ಅಂತ ಕೇಳ್ಬಾರ್ದು ಅಂತ ಹೈಕಮಾಂಡ್ ಏನ್ ಹೇಳುತ್ತೆ ಅದು
ಹೈಕಮಾಂಡ್ ಅವರು ಏನ್ ಹೇಳ್ತಾರೆ ಅದು ಕೇಳೋದು ನಾನು.
ಶಿವಕುಮಾರ್.
ಹೇಳ.
ಸರ್, ಅದೇ ಲೀಡರ್ಶಿಪ್ ವಿಚಾರವಾಗಿ ಸಾಕಷ್ಟು ಹೇಳಿಕೆಗಳು ಕೇಳಿ ಬರ್ತಾನೆ ಇದೆ ಮೊದಲಿಂದನೂ ಸರ್.
ಅದು ಮತ್ತೆ ಮತ್ತೆ ನಾನು ಕೇಳ. ನಾನು ಹೈಕಮಾಂಡ್ ಅವ್ರು ಏನ್ ಹೇಳ್ತೀನಿ ಅಂತ ಹೇಳಿದ್ದೀನಿ, ಪುನಃ ಕೇಳಬೇಡಿ ಅಂತ ಹೇಳಿದ್ದೀನಿ. ನೀವು ಪುನಃ.